Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಫಸ್ಟ್ ಹೇಳ್ಬಿಡ್ತೀನಿ ಏನಕ್ಕೆ ಶರ್ಟ್ ಹಾಕಿದ್ದೀನಿ ಅಂತ ಹೇಳಿ. ಇದು ನನ್ನ ಹಸ್ಬೆಂಡ್ ಶರ್ಟು ಆ್ಯಂಡ್ ಶಾರ್ಟ್ಸ್ ಹಾಕಿದ್ದೀನಲ್ಲ, ಅದು ಸಹ ಅವ್ರದ್ದೇನೆ. Because ನನ್ನ ಮಗಳನ್ನ ಸೊಪ್ಪಾಕಿ ಗುಳ್ಳಿಗೆ ಕೂರ್ಸಿದ್ಮೇಲೆ ಸೂತ್ಕ ಅಂತ ಏನು ಹೇಳ್ತಾರೆ, ಬಳಕೆ ತೆಗಿಬೇಕು, ಮಡಿ ಮಾಡಬೇಕು ಅಂತ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಸೊ ಅದೇ ಥರ ಮಡಿ ಮಾಡೋಕ್ಕೆ ಅಂತ ಹೇಳಿ ಬಟ್ಟೆಗಳನ್ನೆಲ್ಲ ನಂದನ್ನು ಫಸ್ಟ್ ಆಫ್ ಆಲ್ ಆಗಿ ಅಜ್ಜಿ ಹಾಕ್ಬಿಟ್ಟಿದ್ದೆ. ಅದರಿಂದ ನನಗೆ ಬಟ್ಟೆಗಳಿರಲಿಲ್ಲ. ಎಲ್ಲನೂ ಮಡಿ ಮಾಡಿ, ಇರೋ ಬರೋ ಬಟ್ಟೆಗಳನ್ನೆಲ್ಲ ಚೀಲನೂ ಸಹ ಮಡಿ ಮಾಡಿ ಚೀಲ ಕಟ್ಟಿ ಅಡುಗೆ ಮನೆ ಶೆಲ್ಫ್ ಮೇಲೆ ಇಟ್ಟಿದ್ದೆ. Because ಕೆಳಗಡೆ ಎಲ್ಲೂ ಇಡೋಕ್ಕೆ ಜಾಗ ಇಲ್ಲ. ಇಟ್ಟರೂ ಸಹ ಹುಡುಗರು ಹೋಗಿ, ನನ್ನ ಹಸ್ಬೆಂಡ್ ಹೋಗಿ ಮುಟ್ಟಿ ಮುಟ್ಟಿ ತಿರ್ಗಾ ಮೈಲಿಗೆ ಮಾಡ್ತಾರೆ ಅಂತ ಹೇಳಿ ಅಲ್ಲಿಟ್ಟಿದ್ದೆ. ಓಕೆನಾ? ಇದು ಪಾತ್ರೆಗಳೆಲ್ಲ ತೊಳೆದಿರೋದು ನಾನು ಮತ್ತು ನನ್ನ ಹಸ್ಬೆಂಡು. ನಾನು ಬೆಳಗ್ಗೆ ಕೊಟ್ಟೆ, ಅವರು ತೊಳೆದು ತೊಳೆದು ದಬಾಕಿದ್ರು. ಅಯ್ಯಪ್ಪ, ಇರೋದೇ ಸ್ವಲ್ಪ ಪಾತ್ರೆ ಸ್ವಲ್ಪ ಪಾತ್ರೆ ಅಂತೀನಿ. ಸ್ವಲ್ಪ ಪಾತ್ರೆ ತೊಳೆಯೋಕ್ಕೆ ಎಷ್ಟೊತ್ತಾಯಿತು ಗೊತ್ತಾ? ಅವರಿಲ್ಲ ಅಂದಿದ್ರೆ, ನನ್ನ ಹಸ್ಬೆಂಡ್ ಇಲ್ಲ ಅಂದಿದ್ರೆ ಇದ್ದಿದ್ದು ಕಷ್ಟ ಆಗ್ಬಿಡೋದು. ಅವರು 2 ಡೇಸ್ ರಜೆ ಹಾಕಿ ಎಲ್ಪ್ ಮಾಡಿ ಕೊಟ್ಟರು. ಬೆಡ್ಶೀಟೆಲ್ಲ ಮೇಲೆ ತೊಗೊಂಡೋಗಿ ಹಾಕ್ಬೇಕಾಗಿತ್ತಲ್ವ, ಅದೆಲ್ಲ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಬಟ್ಟೆಗಳೆಲ್ಲ ಸಹ ಅವರೇ ಹಾಕ್ಕೊಟ್ಟಿದ್ದು ಮೇಲೆ. ನಾನು ಅಜ್ಜಿ ಕೊಟ್ಟೆ, ಅವ್ರು ಹಾಕಿ ಕೊಟ್ಟರು, ಒಣಗಾಕಿ ಕೊಟ್ಟರು. ನೋಡಿ, ಇದೆಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿರೋದು. ಎಷ್ಟು ಕ್ಲೀನಾಗಿ ಕ್ಲೀನ್ ಮಾಡಿದ್ದೀನಲ್ವ. ಅದೆರಡು ಮಾತ್ರ ಅಲ್ಲೇ ಇದೆ, because ಗ್ಲಾಸಿನ ಲೋಟಗೆ ತೊಳೆದು ಅಲ್ಲೇ ದಬಾಕಿದ್ದೆ, ಅದು ನನ್ನ ಹಸ್ಬೆಂಡ್ದು. ಆ್ಯಂಡ್ ಇನ್ನೊಂದು ಬಟ್ಲು, ಅದು ನನ್ನ ಮಗ್ಳಿಗೆ ಅವಾಗ ಎಣ್ಣೆ ಕಾಯಿಸಿಟ್ಟಿದ್ದಿದ್ದು, ಅದರಿಂದ ಅದು ಅಲ್ಲೇ ಇತ್ತು. ಇನ್ನು ನೋಡಿ, ಮಿಕ್ಕಿದ ಸಾಮಾನುಗಳನ್ನೆಲ್ಲ ಹಿಂಗೆ ಈ ಥರ ಹಾಕಿ ಇಟ್ಕೊಂಡಿದ್ದೆ. ಅದು because ಅದೆಲ್ಲ ಸ್ವಲ್ಪ ಆರಲಿ, ಆಮೇಲೆ ಟವಲಲ್ಲಿ ಒರೆಸಿ ಎತ್ತಿಡೋಣ ಅಂತ ಹೇಳಿ, ಅದನ್ನೆಲ್ಲ ನೀರು ಡ್ರೈ ಆಗಲಿ ಅಂತ ಹೇಳಿ ಅಲ್ಲಿ ಆಚೆ ದಬಾಕಿದ್ದು. ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಅಲ್ವಾ ಕ್ಲೀನ್ ಮಾಡಿದ್ಮೇಲೆ. ಕೆಳಗಡೆ ಎಲ್ಲ ಇಟ್ಟಿದ್ದೀನಿ ನೋಡಿ, ಅಲ್ಲಿ ಬಾಕ್ಸಿಂದ ಎಲ್ಲ ತೆಗ್ದಿದ್ನಲ್ಲ, ಸೊ ಎಲ್ಲನೂ ಅಲ್ಲಲ್ಲೇ ಹಂಗಂಗೆ ಇಟ್ಟೆ. ಸಂಜೆ ಮೇಲೆ ಫಿಲ್ ಮಾಡ್ಕೊಂಡ್ರಾಯ್ತು ತಿರ್ಗಾ ಎಲ್ಲನೂ ಅಂತ ಹೇಳಿ ಹಾಗೆ ಇಟ್ಟಿದ್ದು. ಓಕೆನಾ? ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಮಾಡಿರೋದು ಕೆಲಸನ. ಅಡುಗೆ ಮನೆ ಏನಿದೆ ಕ್ಲೀನ್ ಅದು ನಾನು ಮಾತ್ರ ಮಾಡ್ಕೊಂಡೆ, ಅವರು ಹೆಲ್ಪ್ ಮಾಡಲಿಲ್ಲ. Because ಅವ್ರು ಪಾತ್ರೆ ತೊಳೆದು ಸಾಕಾಗಿದ್ರು ಪಾಪ. ಅವ್ರು ಅಷ್ಟು ಹೆಲ್ಪ್ ಮಾಡಿದಾರಲ್ಲ, ಅದೇ ಎಷ್ಟೋ ಮಾಡ್ದಂಗೆ. ನೋಡಿ ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ. ಬ್ಯಾಡ್ ಕಮೆಂಟ್ ಮಾತ್ರ ದಯವಿಟ್ಟು ಯಾರೂ ಮಾಡಬೇಡಿ, ಓಕೆನಾ? ಡಿಫ್ರೆಂಟಾಗಿ ಕಾಣ್ತಿದ್ದೀನಿ ಅಲ್ವಾ? ನನಗೂ ಹಾಗೆ ಅನ್ನಿಸ್ತು. ನನ್ನ ಮಗಳು ಅಕ್ಕಿ ತಿಂತಾವಳು ನೋಡಿ ಅಲ್ಲಿ, ಚಿಕ್ಕ ಮಗಳು. ಅವಳು ಹಂಗೇನೆ ಏನೇ ಇದ್ದರೂ ಎತ್ಕೊಂಡು ಬಾಯಿಗೆ ಹಾಕ್ಕೊಂಡು ತಿಂತಾ ಇರ್ತಾಳೆ. ಅವಳು ಯಾವುದನ್ನೂ ಬೇಡ ಅನ್ನಲ್ಲ, ಎಲ್ಲನೂ ಬಾಯಿಗೆ ಹಾಕ್ತಾನೆ ಇರ್ತಾಳೆ. ನೆಕ್ಸ್ಟ್ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಶರ್ಟ್ ಹಾಕಿದ್ನಲ್ಲ ಅಂತ ಹೇಳಿ ಮಾಡ್ತಾಯಿದ್ದೆ. ಬಟ್ ಆ ಶರ್ಟ್ ಯಾಕೋ ಚೆನ್ನಾಗಿ ಕಾಣಲಿಲ್ಲ, ಅದಕ್ಕೆ ವೈಟ್ ಶರ್ಟ್ ಹಾಕ್ಕೊಂಡು ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡು ಬಂದು ಜಾಯ್ನ್ ಆದರು. ನಾನು ಇನ್ಸ್ಟಾ ಲಿಂಕ್ ಅಲ್ಲೇ ಕಾಣ್ತಾಯಿದೆ, ದಯವಿಟ್ಟು ಹೋಗಿ ಫಾಲೋ ಮಾಡ್ಕೊಳ್ಳಿ, ಓಕೆನಾ? ಇನ್ನೂ ಯಾರ್ಯಾರು ಫಾಲೋ ಮಾಡಿಲ್ಲ ಅವರು ಫಾಲೋ ಮಾಡ್ಕೊಳ್ಳಿ. ಇದು ನೆಕ್ಸ್ಟ್ ವೀಡಿಯೋ, ಅದ್ರ ನೆಕ್ಸ್ಟ್ ಡೇ ವೀಡಿಯೋ, ಓಕೆನಾ? ನೋಡಿ ಎಷ್ಟು ಕ್ಲೀನಾಗಿ ಎಲ್ಲನೂ ಮಾಡಿದೆ, ಕ್ಲೀನ್ ಮಾಡಿ. ಇವಾಗ ನೋಡಿ ಎಲ್ಲ ಹೆಂಗೆ ಕಾಣ್ತಿದೆ ಅಂತ ಹೇಳಿ. ತಿಂಡಿ ಮಾಡೋಕ್ಕೆ ಅಂತ ಹೇಳಿ ಎಲ್ಲನೂ ಕದ್ರಾಕಿದ್ದೆ. Because ನನ್ನ ಚಿಕ್ಕ ಮಗಳನ್ನ ಸ್ಕೂಲಿಗೆ ಕಳ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಅಂತ ಹೇಳಿ ಅನಿಸುತ್ತೆ. ಆಮೇಲೆ ನನ್ನ ಹಸ್ಬೆಂಡ್ಗೆ ಮಾರ್ನಿಂಗೆ ತಿಂಡಿ ಎಲ್ಲ ಹಾಕಬೇಕಿತ್ತಲ್ಲ, ಅದರಿಂದ ಹೇಳಿ ಎಲ್ಲನೂ ಆಗಲೇ ಹೆಂಗೆ ಮಾಡಿಕ್ಕಿದ್ದೀನಿ ನೋಡಿ. ಒಂದು ಕಡೆ ಪಾತ್ರೆ ತೊಳೆದಿಟ್ಟಿದ್ದೆ, ಇನ್ನೊಂದು ಕಡೆ ನನ್ನ ಹಸ್ಬೆಂಡ್ ಕಳಿಸ್ಬಿಟ್ಟು ಬಟ್ಟೆಗಳ ರಾಶಿನೆಲ್ಲ ಮಡ್ಚಿಡೋಣ ಅಂತ ಹೇಳಿ ಅದನ್ನೆಲ್ಲ ಸುರ್ಕೊಂಡಿದ್ದೆ. ಏನು ಮಡಿ ಮಾಡಿದ್ದೆ ಅಂತ ಹೇಳಿದ್ನಲ್ವ, ಅದು ನಾವು ಬೀರು ಬಟ್ಟೆಗಳು ಮಾತ್ರ ಮುಟ್ಟಿಲ್ಲ, ಬೀರುನ ಅಜ್ಜಕ್ಕೆ ಹೋಗಲಿಲ್ಲ. ಬರೀ ಹೊರ್ಗಡೆದು ಮಾತ್ರ ಏನು ಇಟ್ಟಿದ್ದೋ ಅದು ಮಾತ್ರ ನಾನು ಮಾಡಿರೋದು. ಅದು ದಿವಾನ್ನ ಕೆಳಗಡೆ ಸ್ಪೇಸ್ ಇದೆ, ಅಲ್ಲಿಟ್ಟಿರೋ ಬಟ್ಟೆಗಳಿದೆಲ್ಲ ನಂದೇ, ಬರೀ ಡೈಲಿ ಯೂಸ್ ಬಟ್ಟೆಗಳು ಆಯಿತಾ. ಇನ್ನೂ ಎರಡು ಚೀಲ ನೋಡಿ, ಅದು ನನ್ನ ಮಕ್ಕಳದು. ಬೀರು ಬಟ್ಟೆ ಮುಟ್ಟದೇ ಇರೋದಕ್ಕೆ ಬರೀ ಇಷ್ಟೊಂದು ಮಾಡಿರೋದೇ ಸಾಕಾಗಿದೆ. ಬೀರು ಬಟ್ಟೆ ಎಲ್ಲ ಮುಟ್ಬಿಟ್ಟಿದ್ದಿದ್ರೆ ನನ್ನ ಜೀವನೇ ಹೋಗ್ಬಿಡ್ತಿತ್ತು ಏನೋ, ಅಷ್ಟೊಂದು ಬರೀ ಬಟ್ಟೆ ರಾಶಿಗಳೇ ಇದೆ ನನ್ನ ಮನೇಲಿ. ನಮ್ಮ ಮನೆಯವರಂತೂ ಬೋದ್ ಮಡಗಿದ್ರು, ಇನ್ನು ಬಟ್ಟೆ ಬಟ್ಟೆ ಅಂತ ಬಟ್ಟೆ ತೊಗೊಂಡ್ರೆ ಹೊಡೆದಾಕ್ಬಿಡ್ತೀನಿ ಅಂತ ಹೇಳಿ. ಆ ಮೊಸರು ಬಜ್ಜಿ ಏನಕ್ಕೆ ಮಾಡಿದ್ದು ಅಂತಂದರೆ, ಟೊಮೊಟೊ ಬಾತ್ ಮಾಡಿದ್ದೆ, ಅವ್ರಿಗೆ ಬಾಕ್ಸ್ ಹಾಕಿ ಕಳಿಸ್ಬಿಟ್ಟಿದ್ದೆ. ಸೊ ಟೊಮೊಟೊ ಬಾತ್ಗೆ ಅವ್ರು ಮೊಸರು ಬಜ್ಜಿ ಕೇಳ್ತಾರೆ, ಅದಕ್ಕೆ ಸಲುವಾಗಿ ಮಾಡಿದ್ದು. ನಾನಿನ್ನೂ ತಿಂಡಿ ತಿಂದಿರಲಿಲ್ಲ. ಫಸ್ಟ್ ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿ, ಸುಸ್ತಾಗ್ತಾಯಿದೆ ಅಂತ ಹೇಳಿ ಫಸ್ಟು ತಿಂಡಿ ತಿಂದು ಆಮೇಲೆ ಮಡ್ಚೋಣ ಅಂತ ಹೇಳಿ ಅದಕ್ಕೆ ಕೈ ಹಾಕಲಿಲ್ಲ, ತಿಂಡಿ ತಿನ್ನೋಕೆ ಹೋಗಿ, ಓಕೆನಾ. ನನ್ನ ಮಗಳಿಗೆ ಸ್ನಾನ ಮಾಡಿಸಿದ್ನಲ್ಲ, ಅದು ಅರ್ಶಿನದ ಕೈ. ಇನ್ನು ಯಾರ್ಯಾರು ನನ್ನ ಪೇಜ್ ಫಾಲೋ ಮಾಡಿಲ್ಲ, ಸಾರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇದೆಲ್ಲ ಓಲ್ಡ್ ವೀಡಿಯೋಸ್, ಓಕೆನಾ. ಬಾಯ್ ಬಾಯ್.